ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ ಮಯೂರಿ ಇದ್ದಾರೆ. ಇಬ್ಬನಿ ತಬ್ಬಿದ ಇಳೆಯಲಿ ಟ್ರೈಲರ್ ನೋಡಿದರೆ ಇಷ್ಟಪಟ್ಟಿದ್ದೀರಾ, ಅವರೇ ಸಿಕ್ಕಿದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀನಿ ಮೇಡಮ್. ಸೊ ಟ್ರೈಲರ್ ನೋಡಿದ್ದಾರೆ, ಎಲ್ಲರೂ ಖುಷಿಪಟ್ಟರು. ಸೊ ನಿಮ್ಗೆ ಯಾವ ಥರದ ರಿಯಾಕ್ಷನ್ ಸಿಗ್ತಾ ಇದೆ?
ತುಂಬ ಚೆನ್ನಾಗಿ ಸಿಗ್ತಾ ಇದೆ ರಿಯಾಕ್ಷನ್ಸ್. ಫಸ್ಟ್ಲಿ ಟ್ರೈಲರ್ ತುಂಬ ಚೆನ್ನಾಗಿ ಬಂದಿದೆ and reactions majorly visuals, music ಮತ್ತು ಟ್ರೈಲರ್ ಕಟ್ ಮಾಡಿದ್ದಾರೆ ನಮ್ಮ ಎಡಿಟರ್ ರಕ್ಷಿತ್ ಕಾಪು ಅವರು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಸಾಕಷ್ಟು ಎಲ್ಲರೂ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ ಖುಷಿನ. ಸೊ ಯಾ
ಹ್ಞೂ ಹ್ಞೂ ಇಬ್ಬನಿ ತಬ್ಬಿದ ಇಳೆಯಲಿ ನಿಮ್ಮ ಕ್ಯಾರೆಕ್ಟರ್ನ ಯಾವುದಕ್ಕೆ ಹೋಲಿಸ್ಬೋದು?
ಹ್ಞೂ ಲೈಕ್ ಹರ್ ನೇಮ್ ರಾಧಾಗೆ ಹೋಲಿಸ್ಬೋದು.
ಹೌದಾ?
ಹೌದು,
ಓಕೆ ಓಕೆ.
ಅಂದರೆ ಪ್ರೀತಿನ ಸಿಂಬಲೈಸ್ ಮಾಡೋವಂಥ ಕ್ಯಾರೆಕ್ಟರ್ ರಾಧಾದು.
ಹ್ಞೂ
ಆ್ಯಂಡ್ ಆ ಪ್ರೀತಿ ಅನ್ನೋದ್ರಲ್ಲಿ ಇನ್ನೆಷ್ಟು ಎಮೋಷನ್ಸ್ ಇರುತ್ತೆ, ಅದು ಯಾವ ರೀತಿ ಪ್ರೊಜೆಕ್ಟ್ ಆಗುತ್ತೆ ಅಂತ ನೀವು ಟ್ರೈಲರಲ್ಲಿ ನೋಡಿರ್ತೀರ.
ಹ್ಞೂ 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 ಹೌದು.
ತುಂಬ ಎಕ್ಸ್ಪ್ರೆಸಿವ್ ಕ್ಯಾರೆಕ್ಟರ್ಸ್, ಒಂದು ಇಷ್ಟು ಸಣ್ಣ ಟೈಮಲ್ಲೇ ಅಷ್ಟು ಎಮೋಷನ್ಸ್ ಬಂದು ಹೋಗುತ್ತೆ ಆ ಪಾತ್ರದ್ದು.
ಹ್ಞೂ ಹ್ಞೂ
ಬಟ್ ಅದೆಲ್ಲದ್ರದ್ದು ಬೇಸಿಸ್ ಪ್ರೀತಿ.
ಹ್ಞೂ
ಅವಳು ಆ ಪಾತ್ರಕ್ಕೆ ಸಿದ್ ಸಿಡ್ ಮೇಲಿರುವಂಥ ಪ್ರೀತಿ, ಆ ಪ್ರೀತಿನ ಒಂದಷ್ಟು ಡಿಫ್ರೆಂಟ್ ವೇಸಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾ ಹೋಗುವಂಥ ಪಾತ್ರ ಅದು.
ಹ್ಞೂ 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 ಕೋಪನೂ ಜಾಸ್ತಿ ಇರುತ್ತೆ ಅನಿಸುತ್ತೆ.
ಪ್ರೀತಿ, ಕೋಪ, ಅಫೆಕ್ಷನ್ ಎಲ್ಲರೂ ಜಾಸ್ತಿ.
ಹಾಂ ಹ್ಞೂ ಓಕೆ.
ಬಟ್ ಅಷ್ಟೇ ಇಷ್ಟ ಆಗುತ್ತೆ ಈ ಪಾತ್ರ ಎಲ್ರಿಗೂ.
ಹ್ಞೂ ಹ್ಞೂ
ಬಹುಶಃ ನೀವು ಸಿನಿಮಾ ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಆ ಪಾತ್ರಕ್ಕೆ ಅದರದ್ದೇ ಆದೊಂದು ಸ್ಪೇಸ್ ಇರುತ್ತೆ ನಿಮ್ಮ ಹಾರ್ಟಲ್ಲಿ.
ಹ್ಞೂ
You will take her home.
ಹ್ಞೂ ಹ್ಞೂ O super. Songs ಎಲ್ಲ ತುಂಬ ಚೆನ್ನಾಗಿದೆ ಸಿನಿಮಾದಲ್ಲಿ, ಮತ್ತು ನಿಮ್ಮದು ರಾಧೆ ಸಾಂಗು ತುಂಬ ಚೆನ್ನಾಗಿದೆ.
Thank you, thank you.
So ಹೆಂಗಿತ್ತು ಅದು ಅಂದರೆ, ಅದರಲ್ಲಿ ತುಂಬ ವಿಷಯಗಳು ಮಾತಾಡ್ತೀವಿ, ಎಸ್ಪೆಷಲಿ ಕಲರ್ಸು. ನೀವೊಂದು ಸೀರೆ, ಅವರೊಂದು ಡ್ರೆಸ್ಸು, ಹಿಂದ್ಗಡೆ ಕಲರ್ಸು, ಅದೆಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ ಹೌದು.
ಸೊ ಹೆಂಗೆ ವರ್ಕ್ ಮಾಡಿದ್ರಿ ಅದನ್ನೆಲ್ಲ?
I think ಕಲರ್ ಪ್ಯಾಲೆಟ್ ಮತ್ತು ವಿಜುವಲ್ಸ್ ನಿಮ್ಗೆ ಏನು ಕಾಣಿಸ್ತಿದೆ ಅದೆಲ್ಲ ಕ್ರೆಡಿಟ್ಸ್ ನಮ್ಮ ಸಿನಿಮಾಟೋಗ್ರಫರ್ ಶ್ರೀವತ್ಸನ್ ಅವರಿಗೆ.
ಹ್ಞೂ
ತುಂಬ ಇಡೀ ಸಿನಿಮಾನಲ್ಲಿ ನೀವು ಕಲರ್ ಪ್ಲೇ ನೋಡ್ತೀರಾ, ಪ್ರತಿಯೊಂದು ಸೀನ್ಗೂ ಪ್ರತಿಯೊಂದು ಸಾಂಗಲ್ಲೂ ಒಂದೊಂದು ಪ್ಯಾಲೆಟ್ ಇದೆ.
ಹ್ಞೂ ಹ್ಞೂ
ರಾಧಾ ಸಾಂಗ್ಗೆ ವೈಬ್ರೆಂಟ್ ಕಲರ್ಸ್ ಜಾಸ್ತಿ ಯೂಸ್ ಮಾಡಿದ್ದೀವಿ, ಯಾಕಂದರೆ it is a celebration song.
ಹ್ಞೂ ಹ್ಞೂ
And Radha ಅನ್ನೋ ಪಾತ್ರಕ್ಕೆ ಎಲ್ಲ bright colours and rich colours use ಆಗಿದೆ.
ಹ್ಞೂ ಹ್ಞೂ
ಸೊ ಅಡಿ ಇನ್ ಅಡಿಷನ್ ಟು that ನಮ್ಮ ಕಲರಿಸ್ಟ್ ಪ್ರತೀಕ್ ಮಹೇಶ್ ಅವರು is a twenty one year old kid, ತುಂಬ ಬ್ಯೂಟಿಫುಲ್ಲಾಗಿ ಕಲರ್ ಗ್ರೇಡಿಂಗ್ ಮಾಡಿದ್ದಾರೆ ಇಡೀ ಸಾಂಗ್ಗೆ.
ಹ್ಞೂ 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 ಹ್ಞೂ
ಆ್ಯಂಡ್ ಆ ರೆಡ್ ಡ್ರೆಸ್ಗೂ ಮತ್ತು ವೈಟ್ ಡ್ರೆಸ್ ಸುತ್ತಲೂ ಇರೋ ಡಾನ್ಸರ್ಸ್ಗೆ ಆ ಕಲರ್ ಕಾಂಟ್ರಾಸ್ಟ್. ಹಾಗೆ ಮೇಲ್ಕೋಟೆ ತುಂಬ ಬ್ಯೂಟಿಫುಲ್ ಲೊಕೇಶನ್ ಕರ್ನಾಟಕದ್ದು, ಸುಮಾರಷ್ಟು ಸಿನಿಮಾಗಳು ಶೂಟ್ ಆಗಿದೆ.
ಹ್ಞೂ ಹ್ಞೂ ಹೌದಾ?
ಇದೆಲ್ಲದಕ್ಕೂ I think in addition to all this Gagan ಅವರ ಮ್ಯೂಸಿಕ್, ಪ್ರತಿಯೊಂದು ಸಾಂಗೂ ಡಿಫ್ರೆಂಟಾಗಿ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ ಓಕೆ.
ಪ್ರತಿಯೊಂದು ಸಾಂಗೂ ಅಷ್ಟೇ ಬ್ಯೂಟಿಫುಲ್ ಆಗಿದೆ.
ಹ್ಞೂ ಹ್ಞೂ
ಗಗನ್ ಅವರ ಮ್ಯೂಸಿಕ್ ಇರ್ಬೋದು, ಶ್ರೀಲಕ್ಷ್ಮಿ ಅವರ ವಾಯ್ಸ್, ದೀಕ್ಷಿತ್ ಸರ್ ಅವರು ಕೊರಿಯೋಗ್ರಾಫ್ ಮಾಡಿದ್ದಾರೆ. ಹಾಗೆ ಋತುಜಾ ಅವರು ನನಗೆ ಕಥಕ್ ಪೋರ್ಷನ್ಸ್ ಎಲ್ಲ ಟ್ರೈನ್ ಮಾಡಿದ್ದು.
ಹ್ಞೂ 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 ಹ್ಞೂ
ಆ್ಯಂಡ್ ಇಡೀ ಸಿನಿಮಾದ ಕಾಸ್ಟ್ಯೂಮ್ ನವ್ಯ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅವರ ಫಸ್ಟ್ ಪ್ರಾಜೆಕ್ಟ್ ಇದು. ಬಟ್ ಸುಮಾರಷ್ಟು ಹೊಸಬ್ರಿದ್ದಾರೆ, ಬಟ್ ಎಲ್ಲೂ ನಿಮಗೆ ಹೊಸಬ್ರು ಅಂತ ಕಾಣಿಸಲ್ಲ, ಅಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಸೊ ರಾಧಾ ಸಾಂಗ್ ಇವರೆಲ್ಲರೂ ಎಫರ್ಟ್.
ಹ್ಞೂ ಹ್ಞೂ ಓಕೆ, rakshit shetty ಅವ್ರ ಬ್ಯಾನರು, ಅವ್ರ ಬ್ಯಾನರಲ್ಲಿ ಸಿನಿಮಾ ನೋಡೋಕ್ಕಂತ ತುಂಬ ಜನಕ್ಕೆ ಆಸೆ ಇರುತ್ತೆ.
ಹೌದು.
ಸೊ ನಿಮ್ಗೆ ಅದು ನೆರವೇರಿದೆ. ಸೊ ಸಿನಿಮಾ ಮಾಡಿದ್ದು, ಅವ್ರನ್ನ ಮೀಟ್ ಮಾಡಿದ್ದು ಎಲ್ಲ ಹೆಂಗಿತ್ತು, ಮತ್ತು ಅವ್ರ ಸಿನಿಮಾ ನೋಡಿ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಏನು ಹೇಳಿದ್ರು?
ಸಿನಿಮಾ ಮಾಡಿದ ಅಫ್ಕೋರ್ಸ್ paramvah ಈ ಫಿಲಮ್ ಈ ಥರ ಸ್ಕ್ರಿಪ್ಟ್ಸ್ ಬರ್ತಾ ಇದೆ ಅನ್ನೋದು ತುಂಬ ಖುಷಿಯಾಗುತ್ತೆ.
ಹ್ಞೂ
ಈಗ ತುಂಬ ಕಮರ್ಷಿಯಲ್ ಸ್ಪೇಸಲ್ಲಿ ಸಿನಿಮಾಗಳು ನಡೀತಾ ಇದೆ. ಈ ಥರ ತುಂಬ ಡೆಲಿಕೇಟ್ ಸಬ್ಜೆಕ್ಟ್ಸ್, ತುಂಬ ಬ್ಯೂಟಿಫುಲ್ ಪ್ರಾಜೆಕ್ಟ್ಸೂ ನಮ್ಮ ಇಂಡಸ್ಟ್ರಿಯಿಂದ ಆ್ಯಂಡ್ ಪ್ರೊಡಕ್ಷನ್ ಲೈಕ್ paramvah ಬರ್ತಿದೆ ಅನ್ನೋದು ತುಂಬ ಖುಷಿ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ರಕ್ಷಿತ್ ಅವ್ರನ್ನ ಭೇಟಿ ಮಾಡಿ ತುಂಬ ಕಮ್ಮಿ, ಅವ್ರ ಸೆಟ್ಟಿಗೆ ಬರೋದು ತುಂಬ ಕಮ್ಮಿ, ಅವ್ರು ಜಾಸ್ತಿ ಇನ್ವಾಲ್ವ್ ಆಗಲ್ಲ.
ಹ್ಞೂ ಹ್ಞೂ
ಬಹುಶಃ ನನ್ನ ಪೋರ್ಷನ್ಸಲ್ಲಿ ಯಾವುದೋ ಒಂದು ದಿವಸ ಬಂದಿದ್ರು ಅವರು.
ಹ್ಞೂ ಹ್ಞೂ
ಬಂದಾಗ್ಲೂ ಅವ್ರು ಬಂದರೆ ಎಲ್ಲಿ ಸೀನ್ ಕಟ್ಟಾಗುತ್ತೋ, ಎಲ್ಲಿ ಟೇಕ್ ಕಟ್ಟಾಗುತ್ತೋ ಅಂತ ಮಾತಾಡ್ಸ್ದಂಗೆ ಸೈಡಲ್ಲಿ ಒಂದು ಕಡೆಗೆ ನಿಂತಿದ್ರು. ಅದಾದ ನಂತರ ಎಲ್ರಿಗೂ ವಿಶ್ ಮಾಡಿ he just left. ಅಂದರೆ ಖಂಡಿತ ಅನ್ಸಲ್ಲ, ಅವ್ರ ಪ್ರೊಡ್ಯೂಸರ್ ಥರ ಬರೋದೇ ಇಲ್ಲ ಸೆಟ್ಗೆ.
ಸೆಟ್ಟಿಗೆ ಬಂದಾಗ ಪ್ರೊಡ್ಯೂಸರ್ ಅನ್ಸಲ್ಲ. ಹಾಂ.
ಅವ್ರು ಅವ್ರ ಸೆಟ್ಗೆ ಬೇರೆಯವ್ರು ಬಂದು ಹಾಗೆ ಬರ್ತಾರೆ. ಸೊ ಇಡೀ ಟೀಮ್ ಮೇಲೆ ಅವ್ರಿಗಿರೋ ಅಷ್ಟು ನಂಬಿಕೆ ಅದು, ಎಲ್ಲರೂ ಅವ್ರವ್ರ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ
ಆ್ಯಂಡ್ ಆಲ್ಸೋ ಒಂದಷ್ಟು talent, because he is how he is, ಇನ್ನೊಬ್ರು ಟ್ಯಾಲೆಂಟನ್ನು ಐಡೆಂಟಿಫೈ ಮಾಡೋಕೆ ಅವ್ರಿಗಾಗತ್ತೆ.
ಹ್ಞೂ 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 ಹ್ಞೂ
ಆ್ಯಂಡ್ ಟ್ಯಾಲೆಂಟ್ ಮೇಲೆ ನಾವು ಬ್ಯಾಂಕ್ ಮಾಡಿದಾಗ ಆ ಟ್ರಸ್ಟ್ ಇಶ್ಯೂಸ್ ಆಗಲಿ, ಅದು ನಾನು ಇನ್ವಾಲ್ವ್ ಆಗಬೇಕು, ನಾನಿದು ಹೇಳಬೇಕು ಅನ್ನೋದಿರಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಗೊತ್ತು ಅವ್ರ ಕೆಲಸ ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆ ಇರುತ್ತೆ.
ಹ್ಞೂ ಹ್ಞೂ
So that is how the project has come out.
ಹ್ಞೂ Hoysala ನೋಡಿ ಸೆಲೆಕ್ಟ್ ಮಾಡಿದ್ದ ನಿಮ್ಗೆ ಈ ಸಿನಿಮಾಗೆ ಡೈರೆಕ್ಟ್ರು?
ಹೊಯ್ಸಳ ನಾನು ಶೂಟಿಂಗಲ್ಲಿದ್ದೆ, ಹೊಯ್ಸಳ ರಿಲೀಸ್ ಆಗಿರಲಿಲ್ಲ ಈ ಪ್ರಾಜೆಕ್ಟ್ ಸೆಲೆಕ್ಟ್ ಆದಾಗ.
ಹ್ಞೂ. ಓಕೆ. ಹ್ಞೂ
ಈ ಪ್ರಾಜೆಕ್ಟ್ಗೆ ನಾನು ಸೆಲೆಕ್ಟ್ ಆಗಿದ್ದು ಸಿ ಟಿ ಆರ್ಗೆ ಮಲ್ಲೇಶ್ವರ ಡೇಸ್ ಅಂತ ಹೇಳಿ ಒಂದು ರೆಟ್ರೋ ಸೀರೀಸ್ ಮಾಡಿತ್ತು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನನ್ನ ವಿಡಿಯೋ ನೋಡಿ ಚಂದ್ರಜಿತ್ ಅವರು ನನಗೆ ಮೆಸೇಜ್ ಮಾಡಿದ್ದು.
ಹ್ಞೂ ಹ್ಞೂ
ಸೊ ಈ ಪಾತ್ರಕ್ಕೆ, ಈ ಪಾತ್ರ ಆ್ಯಂಡ್ ಸಿಡ್ ಅನಾಹಿತ ಅನಾಹಿತ ಎಲ್ಲ ಪಾತ್ರಕ್ಕೂ ತುಂಬ ಸಟಲ್ ಪರ್ಫಾರ್ಮೆನ್ಸಸ್ ಬೇಕಿತ್ತು.
ಹ್ಞೂ
ಆ್ಯಂಡ್ ರಾಧಾ ಪಾತ್ರಕ್ಕೆ ಕಣ್ಣಲ್ಲಿ ತುಂಬ ಎಕ್ಸ್ಪ್ರೆಸ್ ಮಾಡಬೇಕಿತ್ತು ಆ ಪಾತ್ರ.
ಹ್ಞೂ ಹ್ಞೂ ಹ್ಞೂ
ಸೊ ಆ ವಿಡಿಯೋನಲ್ಲಿ ಅವ್ರಿಗೆ ರಾಧಾ ಪಾರ್ಟ್ ಈ ಇವ್ರು ಸೂಟ್ ಆಗ್ತಾರೆ, ಇವ್ರ ಕಣ್ಣು ಹೇಗೆ ಬಿಹೇವ್ ಮಾಡ್ತಾ ಇದೆ ಕ್ಯಾಮ್ರಾಗೆ, ಅದು ಸೂಟ್ ಆಗುತ್ತೆ ಅಂತ ಹೇಳಿ ನನಗೆ ಮೆಸೇಜ್ ಮಾಡಿದ್ದು.
ಹ್ಞೂ ಹ್ಞೂ ಸೂಪರ್. ಅಂದರೆ ಒಂದೊಂದೇ ಒಂದು ಒಂದು ಅವಕಾಶನ ಚೆನ್ನಾಗಿ, ಒಂದು ಅವಕಾಶ ಸಿಗುತ್ತೆ ನಿಮಗೆ, ಅದನ್ನು ಚೆನ್ನಾಗಿ ಮಾಡ್ತೀರಾ, ಅದರಿಂದ ಇನ್ನೊಂದು ಅವಕಾಶ ಹಂಗೆ ಸಿಗ್ತಾ ಇದೆ ಅಂತ ಅನಿಸ್ತಾ ಇದೆ ನಿಮಗೆ?
ಸೋಫಾರ್ ನನಗೆ ನನ್ನ ವಿಷಯದಲ್ಲಿ ಹಾಗೆ ವರ್ಕ್ ಆಗಿರೋದು.
ಹ್ಞೂ ಹ್ಞೂ
ಯಾಕಂದರೆ ಫಸ್ಟ್ ಪ್ರಾಜೆಕ್ಟ್ ಫಾಲನ್ ಅಂತ ಹೇಳಿ ಮಾಡಿದ್ದು, ಅದ್ರ ಮೂಲಕ ನನಗೆ ನಟರಾಜ್ ಅವರು, ಸತ್ಯ ಸರ್ ಪರಿಚಯ ಆದರು.
ಹ್ಞೂ ಹ್ಞೂ
ಅದು ಸೊ ಅದಾದ ನಂತರ ಮ್ಯಾನ್ ಆಫ್ the match ಬಂತು.
ಹ್ಞೂ
ಮ್ಯಾನ್ ಆಫ್ the match ಮೂಲಕ ನನಗೆ ಹೊಯ್ಸಳ ಸಿಕ್ತು.
ಹ್ಞೂ
ಹೊಯ್ಸಳ ಆದ ನಂತರ ನಾನು ಈ C T R reel shoot ಮಾಡಿದ್ದೆ, ಅದ್ರ ಮೂಲಕ ಈ ಪ್ರಾಜೆಕ್ಟ್.
ಹ್ಞೂ
ಸೊ I think ಒಳ್ಳೊಳ್ಳೆ ಕೆಲಸಗಳು ಆಯ್ಕೆ ಮಾಡಿಕೊಂಡ್ರೆ ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಬರ್ತಾ ಹೋಗುತ್ತೆ.
ಖಂಡಿತ. ಈ ಸಿನಿಮಾ ಆದಮೇಲೆ ಅಥವಾ ಈ ಸಿನಿಮಾ ಸಾಂಗ್ಸ್ ಎಲ್ಲ ನೋಡಿರ್ತಾರೆ, ಟ್ರೈಲರ್ ನೋಡಿರ್ತಾರೆ, ಇವಾಗ ಎಷ್ಟು ಸಿನಿಮಾ ಅವಕಾಶ ಬಂತು ಅಥವಾ ಹೆಂಗೆ ಆ ಥರದ್ದು ಅವಕಾಶವಾಗಿ ಕನ್ವರ್ಟ್ ಆಗಿದೆ ಆಲ್ರೆಡಿ?
ಅವಕಾಶಗಳು ಬಂದಿದೆ, ಬಟ್ ಇದಾದ ನಂತರ ಒಂದಷ್ಟು ಚೂಸ್ ಮಾಡಬೇಕು ಅಂತ ನಾನು ಹೋಲ್ಡಲ್ಲಿ ಇಟ್ಟಿದ್ದೀನಿ.
ಹ್ಞೂ ಹ್ಞೂ
because next ಇದೇ ಥರ ಪಾತ್ರಗಳು ಬರಬಾರ್ದು, ಹೊಸದಾಗಿ ಕತೆಗಳು ಹೇಳಬೇಕು ಆ್ಯಂಡ್ ಇನ್ನೂ ಚೆನ್ನಾಗಿ ಫೀಮೇಲ್ ಕ್ಯಾರೆಕ್ಟರ್ಸ್ನ ಚೆನ್ನಾಗಿ ಬರೆದಿರುವಂತಹ ಕತೆಗಳು ಹೇಳಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಲ್ಲ ಈಗ ನೀವು ನೋಡ್ಕೊಂಬಂದಿದ್ದೀರ, ಪ್ರತಿ ಪಾತ್ರ ಕತೆಗೆ ತುಂಬ ಇಂಟಿಗ್ರೇಟೆಡ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆ ಪಾತ್ರ ಇಲ್ಲದೆ ಕತೆ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ನನಗೆ ಸ್ಕ್ರಿಪ್ಟ್ ಸೆಲೆಕ್ಷನ್ಗೆ ಅಪ್ರೋಚ್ ಅದೇ, ಈ ಪಾತ್ರ ಇಲ್ಲದೆ ಕತೆ ಹೇಳ್ಬೋದು ಅಂತಂದರೆ ಆ ಪಾತ್ರ ಬೇಕಿಲ್ಲ, ಅದನ್ನು ಮಾಡಿದ್ರು ಮಾಡದೇ ಇದ್ರು ಒಂದೇ.
ಹ್ಞೂ ಹ್ಞೂ ಹ್ಞೂ
ಈ ಪಾತ್ರ ತುಂಬ ಸಿಗ್ನಿಫಿಕೆಂಟ್ ಈ ಸ್ಕ್ರಿಪ್ಟಿಗೆ, ಇದಿಲ್ಲದೆ ಕತೆ ಹೇಳೋಕ್ಕಾಗಲ್ಲ ಅಂದಾಗ ಚಾಲೆಂಜ್ ಅಷ್ಟೇ ಇರುತ್ತೆ, ಬಟ್ ಪರ್ಫಾರ್ಮ್ ಮಾಡೋಕೆ ಅಷ್ಟೇ ಖುಷಿ ಆಗುತ್ತೆ ಆರ್ಟಿಸ್ಟ್ಗೆ, ಅದು ಸ್ಯಾಟಿಸ್ಫ್ಯಾಕ್ಷನ್.
ಹ್ಞೂ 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 ಹೊಯ್ಸಳ ಇವೆಂಟಿಗೆ ಬಂದಿದ್ವಿ ನಾವು, ಸುದೀಪ್ ಸರ್ ನಿಮಗೆ ಕರೆದು ಹೂವೆಲ್ಲ ಕೊಟ್ಟಿದ್ದು.
ಓಕೆ, ಹೌದು,
ಸೊ ಅದೊಂದು ದೊಡ್ಡ ಮೆಮೊರಿನೇ ಅಲ್ವಾ ನಿಮ್ಮ?
ಖಂಡಿತ.
ಹ್ಞೂ
ಅಂದರೆ ಒಬ್ಬ ಔಟ್ಸೈಡರ್ಗೆ ಇಂಡಸ್ಟ್ರೀಲಿ ಆ ಥರ welcome ಮಾಡ್ತಾ ಇದ್ದಾರೆ, ಅಕ್ಸೆಪ್ಟ್ ಮಾಡ್ಕೋತಾ ಇದ್ದಾರೆ ಅಂತಂದರೆ ಖುಷಿ ಆಗುತ್ತೆ.
ಹ್ಞೂ ಹ್ಞೂ
Like I said, talent only recognises talent.
ಹ್ಞೂ
So ಇನ್ನೊಬ್ಬ ಆರ್ಟಿಸ್ಟ್ ಓಕೆ ಇವರಲ್ಲಿ ಏನೋ ಇದೆ, ಇವ್ರು ಮಾಡ್ತಾರೆ ಅನ್ನೋದನ್ನು ಸುದೀಪ್ ಸರ್ ಆ ಮಟ್ಟದಲ್ಲಿರೋರು ಗುರ್ತು ಹಿಡಿದಾಗ ಇನ್ನೂ ಖುಷಿ ಆಗುತ್ತೆ.
ಅವತ್ತು ನೈಟ್ ನಿದ್ದೆ ಬಂತಾ?
ಓ, ಖಂಡಿತ ಬಂತು.
ಅದೇ ನೆನಪಲ್ಲೇ ಇದ್ರೇನೋ ಅಂತ.
ಇಲ್ಲ ಇಲ್ಲ, ಅಂದರೆ ಅದು it is like an acceptance ಅಲ್ವಾ ನಮ್ಮ ಕೆಲಸಕ್ಕೆ.
ಹಾಂ. ಹ್ಞೂ
ಓಕೆ, ಏನೋ ಸರಿಯಾಗಿ ಮಾಡ್ತಾ ಇದ್ದೀನಿ, ಕೆಲಸ ಆಯ್ಕೆಗಳು ಸರಿಯಾಗಿ ಆಗ್ತಾ ಇದೆ ಅನ್ನೋ ಖುಷಿ, ಆ ನೆಮ್ಮದಿ ಇರುತ್ತೆ.
ಹ್ಞೂ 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 ಈಗ rakshit shetty ಅವ್ರ ಬ್ಯಾನರಲ್ಲಿ ಸಿನಿಮಾ ಮಾಡಿದ್ದೀರಾ, ನೆಕ್ಸ್ಟ್ ಅವ್ರ ಜೊತೆನೇ ಅವಕಾಶ ಸಿಕ್ಕರೆ ಹೀರೋಯಿನ್ ಆಗೋಕ್ಕೆ ಆ ಥರದ್ದು?
ಸೊ ಯಾ, ಖಂಡಿತ ಕತೆ ಪಾತ್ರಗಳು ಚೆನ್ನಾಗಿದ್ದರೆ why not, ಖಂಡಿತ ಮಾಡೋಣ.
ಸೊ ಫೈನಲಿ ಸಿನಿಮಾ ರಿಲೀಸ್ ಆಗ್ತಾಯಿದೆ, ಫೈನಲಾಗಿ ಏನು ಹೇಳ್ತೀರಾ ಮೇಡಮ್ ನೀವು?
ಹೌದು, ಸೆಪ್ಟೆಂಬರ್ ಐದು ibbani tabbida ileyali ಎಲ್ಲ ಥಿಯೇಟರ್ಸಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಖಂಡಿತ ನೋಡಿ. ಬರೀ ಆ್ಯಕ್ಟರ್ಸ್ ಒಂದೇ ಅಲ್ಲದೆ ನಮ್ಮ ಟೆಕ್ನಿಕಲ್ ಟೀಮ್ಗೋಸ್ಕರ ನೋಡಿ, ಯಾಕಂದರೆ ಈ ಸಿನಿಮಾ ಅದರದ್ದೇ ಆದ ವಿಜುವಲ್ಸ್ ಇಟ್ಕೊಂಡು ಬರ್ತಾ ಇದೆ.
ಹ್ಞೂ ಹ್ಞೂ
ಕ್ವಾಲಿಟಿ ಅಂತ ಇವತ್ತು ನಾವು ಏನು ಮಾತಾಡ್ತಾ ಇದ್ದೀವಿ, ಆ ಕ್ವಾಲಿಟಿನ ಬೇರೆ ಯಾವ ಲ್ಯಾಂಗ್ವೇಜ್ ಸಿನಿಮಾಗೂ ಕಮ್ಮಿ ಇಲ್ಲ ಅನ್ನೋ ರೀತಿ ಡೆಲಿವರ್ ಮಾಡಿದ್ದಾರೆ ನಮ್ಮ technical team.
ಹೌದು.
Lights, camera, colour grading ನಾನು ಹೇಳ್ದ ಹಾಗೆ, ಕಾಸ್ಟ್ಯೂಮ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಬಿಗ್ಗೆಸ್ಟ್ ಬ್ಯಾಕಿಂಗ್ ಈ ಸಿನಿಮಾದು ಟೆಕ್ನಿಕಲ್ ಟೀಮ್.
ಹ್ಞೂ ಹ್ಞೂ ಹ್ಞೂ
ಸೊ ಆರ್ಟಿಸ್ಟ್ ಒಬ್ಬರೇ ಅಲ್ಲದೆ ಟೆಕ್ನಿಕಲ್ ಟೀಮ್ಗೂ ಸಪೋರ್ಟ್ ಸಿಗಬೇಕು. ಆ್ಯಂಡ್ ಆ ಡಿಪಾರ್ಟ್ಮೆಂಟಲ್ಲೂ ಸಾಕಷ್ಟು ಜನ ಹೊಸಬ್ರು ಇಂಡಸ್ಟ್ರಿಗೆ ಬರಬೇಕು. ಆ್ಯಂಡ್ ರೈಟಿಂಗ್, ರೈಟಿಂಗಿಗೋಸ್ಕರ ಕನ್ನಡ ಯೂಸೇಜ್ ಇರ್ಬೋದು ಈ ಸಿನಿಮಾಲಿ, ನೀವು ಟ್ರೈಲರಲ್ಲಿ ನೋಡಿರ್ತೀರ, ಬ್ಯೂಟಿಫುಲ್ ಲ್ಯಾಂಗ್ವೇಜ್, ಅದನ್ನು ಅಷ್ಟು ಚೆನ್ನಾಗಿ ಯೂಸ್ ಮಾಡಿದ್ರೆ ನಾವು ಅಷ್ಟು ಇನ್ನೂ ಬೆಳಿಬೋದು.
ಹ್ಞೂ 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 ಹ್ಞೂ
ಸೊ ಇನ್ನಷ್ಟು ಹೊಸ ಪ್ರತಿಭೆಗಳಿಗೆ ಜಾಗ ಆಗಬೇಕು. ಸೊ ಅದಕ್ಕೋಸ್ಕರ ಬಂದು ನೋಡಿ.
ಹ್ಞೂ Super madam, thank you, all the best ನಿಮಗೆ.
Thank you, thank you so much.
Cinema ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ.
Thank you, thank you, thank you so much.
Thank you madam.